ಎಲ್ರಿಗೂ ನಮಸ್ಕಾರ. ಇವತ್ತಿನ ಟಿಪ್ಸ್ ಏನಪ್ಪ ಅಂದರೆ, ಈ ಥರ ಏನು ಕೊಟ್ಟಿರ್ತಾರೆ, ಈ ಥರ ಪೀಸ್ಗಳನ್ನು ಮಾಡಿ ಕೊಟ್ಬಿಟ್ಟಿರ್ತಾರೆ. ಯಾವ ರೀತಿ ಮಾಡೋದು ಈ ಥರ ಡೋರಿ ಬೆಲ್ಲನ್ನು ಅಂತ ತೋರಿಸ್ತೀನಿ. ನೀವು ಬೇಕು ಅಂದರೆ ಏನು ಇದರೊಳಗಡೆಗೆ ಬಟ್ಟೆ ಚೂರನ್ನು ಹಾಕಿದ್ದೀನಿ ನಾನು, ಬಟ್ಟೆ ಚೂರುಗಳನ್ನು ಮಾಡಿ ಹಾಕಿದ್ದೀನಿ. ಅವಾಗ ಒಂದು ಸ್ವಲ್ಪ ದಪ್ಪ ಬರುತ್ತೆ. ಅಕಸ್ಮಾತ್ ಬೇಡ ಅನ್ಸಿದ್ರೆ ನೀವೇನು ಮಾಡ್ಬೋದು, ಫ್ಲಾಟಾಗಿ ಕೂಡ ಮಾಡ್ಕೊಬೋದು. ಆದರೆ ಫ್ಲಾಟಾಗಿ ಇದ್ದಾಗ ಅಷ್ಟು ಚೆನ್ನಾಗಿರಲ್ಲ. ವೆಯ್ಟ್ ಒಂದು ಸ್ವಲ್ಪ ವೆಯ್ಟ್ ಆದರೆ ನಾವೇನು ವೇರ್ ಮಾಡ್ತೀವಿ ಅವಾಗ ಒಂದು ಸ್ವಲ್ಪ ವೆಯ್ಟ್ಗೆ ಒಂದು ಸ್ವಲ್ಪ ನೀಟಾಗಿ ಇರುತ್ತೆ. ಹಂಗಾಗಿ ಯಾವ ರೀತಿ ಮಾಡೋದು ಅಂದರೆ, ಫಸ್ಟು ಡೋರಿ ದಾರವನ್ನು ಮಾಡ್ಕೊಬೇಕು. ಡೋರಿ ದಾರ ಮಾಡ್ಕೊಂಡ್ಮೇಲೆ ನೀವೇನು ಮಾಡಬೇಕಾಗುತ್ತೆ, ಈ ಥರ ಇರೋದನ್ನು ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇಷ್ಟಕ್ಕೆ ಕಟ್ ಮಾಡ್ಕೊಂಡ್ಮೇಲೆ ನೀವೇನು ಮಾಡಬೇಕಾಗುತ್ತೆ, ಹಿಂಗೆ ಒಂದ್ರ ಮೇಲೆ ಒಂದು ನೀಟಾಗಿ, ಅಂದರೆ ಸೇಮ್ ಇರೋ ಥರ ಇಟ್ಕೊಳ್ಳಿ ನೀಟಾಗಿ. ನೋಡ್ತಾ ಇರ್ಬೋದು. ಅಕಸ್ಮಾತ್ ನಿಮ್ಗೇನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ ಅಂದರೆ ಗುಂಡ್ಪಿನ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀಟಾಗಿ ಹಿಂಗೆ ಇಟ್ಕೊಬೋದು ನೋಡಿ. ನೀಟಾಗಿ ಇಟ್ಕೊಂಡು ಒಂದ್ರ ಮೇಲೆ ಒಂದು ಹಿಂಗೆ ನೀಟಾಗಿ ಇಟ್ಕೊಳ್ಳಿ. ಒಂದ್ರ ಮೇಲೆ ಒಂದು ನೀಟಾಗಿ ಹಿಂಗೆ ಇಟ್ಕೊಂಡು ಒಂದು ಸ್ವಲ್ಪ ಜಾಗ ಬಿಟ್ಕೊಂಡಿರ್ತೀರಲ್ಲ, ಅವಾಗ ಏನು ಮಾಡಬೇಕು, ಸೂಜಿ ದಾರ ತೆಗೆದುಕೊಂಡಿದ್ದೀನಿ ಇಲ್ಲಿ. ಸೂಜಿ ದಾರದಲ್ಲೇ ಮಾಡೋಕ್ಕಾಗೋದು. ಸ್ಟಾರ್ಟಿಂಗ್ ನೋಡಿ, ಒಂದು ಸ್ವಲ್ಪ ಇಲ್ಲಿಂದ ಸ್ಟಾರ್ಟ್ ಮಾಡಿ, ಈ ಥರ ಸ್ಟಾರ್ಟ್ ಮಾಡ್ಕೊಳ್ಳಿ. ಫಸ್ಟು ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ನೋಡ್ತಾ ಇರ್ಬೋದು, ನಾನು ಇಷ್ಟು ಓಪನನ್ನು ಬಿಟ್ಕೊಂಡಿದ್ದೀನಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಒಂದು ಸ್ವಲ್ಪ ದೂರ ನೀವೇನು ಮಾಡಬೇಕಾಗತ್ತೆ, ನೀಟಾಗಿ ಹಿಂಗೆ ಒಳಗಡೆನೆ ಲಾಕ್ ಮಾಡ್ಕೊತಾ ಹೋಗ್ಬೇಕಾಗತ್ತೆ. ಈ ಕರೆಕ್ಟಾಗಿ ಎರಡಿಗೂ ಎಡ್ಜ್ಗೂ ನಾನು ಹತ್ತತ್ರಕ್ಕೆ ಮಾಡಿ, ಅವಾಗೇನಾಗುತ್ತೆ ಗ್ಯಾಪ್ ಥರ ಏನು ಬರಲ್ಲ. ಇಷ್ಟು ಬಂದಮೇಲೆ ಏನು ಮಾಡಬೇಕು, ಏನು ಸೂಜಿ ಇರುತ್ತೋ ನಾನು ಕರೆಕ್ಟಾಗಿ ಆಫಿಗೆ ಮಾಡ್ಕೊಂಡಿದ್ದೀನಿ. ಇಷ್ಟು ಬಂದಮೇಲೆ ಏನು ಮಾಡಿ, ಸೂಜಿ ಏನಿರುತ್ತೆ ಇದನ್ನು ಹಿಂಗೆ ಹಿಂಗೆ ತಂದು ಹಿಂಗೆ ಬಿಟ್ಕೊಂಬಿಡಿ, ಎಳ್ಕೊಳ್ಳಿ ಸೂಜಿನ. ಈಗ ಓಪನ್ ಮಾಡೋಣ, ಇದನ್ನು ನೀಟಾಗಿ ಓಪನ್ ಮಾಡ್ಕೊಳ್ಳಿ ಹಿಂಗೆ.
ಓಪನ್ ಮಾಡ್ಕೊಂಡ್ಮೇಲೆ ನೀವು ನೋಡಿ, ಓಪನ್ ಮಾಡ್ಕೊಳ್ಳಿ. ಇಲ್ಲೆಲ್ಲ ನೀಟಾಗಿ ಬಂದಿದೆ. ಈಗ ಏನು ಮಾಡಬೇಕು, ನಾನು ಇಲ್ಲಿಂದ ಮತ್ತೆ ಇನ್ನೊಂದು ಸಲ ನೋಡಿ, ಎಡ್ಜಿಗೆ ನೀಟಾಗಿ ಎರಡು ಎಡ್ಜ್ಗಳು ಸೇರಿಸ್ಕೊಂಡು ಈ ಥರ ಸ್ಟಿಚ್ಚನ್ನು ಹಾಕ್ಕೊಂಬರ್ಬೇಕು. ಸ್ವಲ್ಪ ಒಳಗಡೆ ಹಿಂಗೆ ಇದು ಮಾಡಿ ನೋಡಿ, ಈ ರೀತಿ ನೀಟಾಗಿ ಹೊಲ್ಕೊಂಬನ್ನಿ. ಹೊಲ್ಕೊಂಬಂದ್ಮೇಲೆ ನಾವೇನು ಮಾಡಬೇಕಾಗತ್ತೆ, ಈ ಎಡ್ಜೇನಿರುತ್ತೆ ಅದನ್ನು ನೀಟಾಗಿ ಹಿಂಗೆ ಒಳಗಡೆಗೆ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಳ್ಳಿ. ಇಟ್ಕೊಂಡು ಒಂದು ಸ್ಕ್ರೂ ಡ್ರೈವರ್ ಸಹಾಯ ತೆಗೆದುಕೊಂಡು ನೀಟಾಗಿ ಇದನ್ನು ಒಳಗಡೆಗೆ ಹಿಂಗೆ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಕೂರಿಸ್ಕೊಳ್ಳಿ. ಈಗ ಏನು ಮಾಡಬೇಕಾಗತ್ತೆ, ನಾವು ಇದರೊಳಗಡೆಗೆ ಒಂದು ಸ್ವಲ್ಪ ಪೇಪರ್ ಅಂತೀನಿ, ಬಟ್ಟೆ ಚೂರನ್ನು ಹಾಕಬೇಕಾಗತ್ತೆ. ಈ ಥರ ಬಟ್ಟೆ ಚೂರು ಮಾಡ್ಕೊಳ್ಳಿ. ಇದಕ್ಕೆ ಒಳಗಡೆಗೆ ಸ್ವಲ್ಪ ಸ್ವಲ್ಪನೇ ಹಾಕಿ, ಫ್ಲಾಟ್ ಆದ್ರಷ್ಟು ಚೆನ್ನಾಗಿರಲ್ಲ.
ನೋಡಿ, ಈ ರೀತಿ ಮಾಡ್ಕೊಬೇಕಾಗತ್ತೆ ಬೆಲ್ಗಳನ್ನು. ನೋಡಿ, ಮಿಷಿನಲ್ಲಿ ಸ್ಟಿಚ್ ಮಾಡೋದಕ್ಕಾಗಲ್ಲ, ಕೈಲೇ ಸ್ಟಿಚ್ ಮಾಡಬೇಕು. ಇವತ್ತಿನ ಟಿಪ್ಸ್ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you.